ಸ್ನೇಹಿತರೆ, ಈ ದಿನ darshan ಅವರಿಗೆ ಸಂಬಂಧಿಸಿದ ಪ್ರಮುಖವಾದ ಒಂದು ಫೋಟೋ ವೈರಲ್ ಆಗಿದೆ. ಅದನ್ನು ನಿಮಗೆ ತೋರಿಸಲು ಬಂದಿದ್ದೇನೆ. ಸ್ನೇಹಿತರೆ, darshan ಅವರ ಮುಂದಿನ ಚಿತ್ರ ಡೆವಿಲ್ಗಾಗಿ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದಾರೆ. ಹಾಗೆಯೇ darshan ಅವರ ಪಾಲಿಗೆ ಈ ಚಿತ್ರವು ಮತ್ತೊಂದು ಯಶಸ್ಸಿನ ಚಿತ್ರವಾಗಿ ಜಯಭೇರಿ ಗಳಿಸಲಿ ಎಂದು ಎಲ್ಲ ಅಭಿಮಾನಿಗಳ ಆಶಯ ಕೂಡ ಆಗಿದೆ ಸ್ನೇಹಿತರೆ. ಇನ್ನು darshan ಅವರ ಕುರಿತಂತೆ ನಮ್ಮ ಡಾಲಿ ಧನಂಜಯವರ ಮದುವೆಯ ಆಮಂತ್ರಣದ ಬಗ್ಗೆ ಮಾತನಾಡಿದ ವಿಡಿಯೋ ನಿನ್ನೆಯಿಂದ ವೈರಲ್ ಆಗುತ್ತಿದೆ. ಈ ಕುರಿತು ಮಾತನಾಡಿದ ನಮ್ಮ ಡಾಲಿ ಧನಂಜಯವರು, ಅವರನ್ನು ತುಂಬ ಪ್ರೀತಿಯಿಂದ ಕರೆಯುತ್ತೇನೆ ಎಂದು ನಿನ್ನೆ ನಡೆದ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಇನ್ನೇನು darshan ಅವರ ಬರ್ತ್ಡೇ ಹತ್ತಿರ ಬರ್ತಾ ಇದೆ. ಅಭಿಮಾನಿಗಳು ಫೋಟೋ ತೆಗೆಸಿಕೊಳ್ಳುವುದಕ್ಕೆ ಇರಬಹುದು, ತಮ್ಮ ತಮ್ಮ ವಾಹನಗಳ ಮೇಲೆ, ಕಾರುಗಳ ಮೇಲೆ ಸಿಗ್ನೇಚರನ್ನು ಹಾಕಿಸಿಕೊಳ್ಳಲು ಇರಬಹುದು, ಬೈಕುಗಳ ಮೇಲೆ ಸಿಗ್ನೇಚರನ್ನು ಹಾಕಿಸಿಕೊಳ್ಳಲು ಇರಬಹುದು. ಇದೇ ತರಹದ ಒಂದು ಫೋಟೋ ವೈರಲ್ ಆಗ್ತಿದೆ. ಅದನ್ನು ಈಗ ತೋರಿಸ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಒಬ್ಬ ಆಟೋ ಡ್ರೈವರ್ ಬರ್ತಾರೆ, darshan ಅವರಿಗೆ ಕೇಳ್ತಾರೆ, ದಯವಿಟ್ಟು ತಮ್ಮ ಸಿಗ್ನೇಚರನ್ನು ಹಾಕಿ ಎಂದು. ಆಗ darshan ಅವರು ಇಲ್ಲ ಎನ್ನದೆ ಅಭಿಮಾನಿಯನ್ನು ಪ್ರೀತಿಯಿಂದ ಮಾತಾಡಿಸಿ ತಮ್ಮ ಸಿಗ್ನೇಚರನ್ನು ಹಾಕುತ್ತಾರೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.